ಯಾವ ಕಾರಣಕ್ಕೂ ತನಗೆ ಪೆಟ್ಟು ಬಿದ್ದ ಸಂಗತಿಯನ್ನ ಪ್ರಾರ್ಥನಾಳಿಗೆ ತಿಳಿಸಕೂಡದು ಎಂದು ಕಟ್ಟಪ್ಪಣೆ ಮಾಡಿಬಿಟ್ಟಿದ್ದ ಹಿಮವಂತ್. ಹಾಸ್ಟೆಲ್ಲಿಗೆ ಸೇರಿಸಿ ಬಂದವನು ಅವಳನ್ನ ನೋಡಿ ಬರಲು 15 ದಿನಗಳಲ್ಲೇ ದಾವಣಗೆರೆಗೆ ಹೋಗಬೇಕಿತ್ತು. ಅಷ್ಟರಲ್ಲಿ ಈ ಘಟನೆ ನಡೆದು ಹೋಗಿತ್ತು. ಗಾಡಿಕೊಪ್ಪದ ಬಯಲಿನ ಒಳಕ್ಕೆ ಕಾಲಿಡ್ತಾ ಇದ್ದಂತೆಯೇ ಮೈಮೇಲೆ ಎರಗಿದ ನಾಲ್ವರು ದಾಂಡಿಗರನ್ನ ಎದುರಿಸದೆ ಬೇರೆ ದಾರಿಯೇ ಇಲ್ಲ ಎಂಬ ನಿಶ್ಚಯಕ್ಕೆ ಬಂದ ಹಿಮವಂತ್ ತನ್ನ ಮೈಯೊಳಗಿನ ಸತುವನ್ನೆಲ್ಲ ತೋಳುಗಳಿಗೆ ತಂದುಕೊಂಡು ಬಡ್ದಾಡಿದ್ದ. ಬಂದವರು ತನ್ನನ್ನು ಮುಗಿಸಲು ಬಂದಿದ್ದಾರೋ ಅಥವಾ ಇದು ಶತ್ರು ಒಡ್ಡುತ್ತಿರುವ ಬೆದರಿಕೆಯ ಮುಂದುವರೆದ ಭಾಗವೋ ಆರಂಭದಲ್ಲಿ ಹಿಮವಂತನಿಗೆ ಅರ್ಥ ಆಗಿರಲಿಲ್ಲ. ಬೆದರಿಕೆಗಳು ಈಗೊಂದು ವಾರದಿಂದ ಪದೇ ಪದೇ ಬರ್ತಾ ಇದ್ವು. ಗಾಡಿ ಕೊಪ್ಪದ ಸೈಟ್ಗಳು ಉಸಾಬರಿ ಬಿಟ್ಟು ಶಿವಮೊಗ್ಗ ಖಾಲಿ ಮಾಡದಿದ್ರೆ ಪರಿಸ್ಥಿತಿ ನೆಟ್ಗಿರೋದಿಲ್ಲ ಎಂಬ ಬೆದರಿಕೆ ಬಂದಾಗ ಆರಂಭದಲ್ಲಿ ಅದನ್ನ ಹಿಮವಂತ್ ಪೂರ್ತಿಯಾಗಿಯೂ ಕಿವಿಗೆ ಹಾಕಿಕೊಂಡಿರಲಿಲ್ಲ. ಇದು ಶಿವಮೊಗ್ಗದ ಶೆಟ್ಟರ ವಟಾರದಿಂದ ಹೊರಡುತ್ತಿರುವ ಹೂಂಕಾರವೆಂಬುದು ಅವನಿಗೆ ಮನವರಿಕೆಯಾಗಿತ್ತು. ಸ್ವಭಾವತಃ ಶೆಟ್ಟರು ದುಷ್ಟರಲ್ಲ. ವ್ಯಾಪಾರದ ವಿಷಯದಲ್ಲಿ ರೇಟಿಗೆ ರೇಟು, ಜಿದ್ದಾಜಿದ್ದಿ, ಏನೇ ಗುಂಡಾಗುಂಡಿ ಬೇಕಾದರೂ ಮಾಡ್ಬಿಡ್ತಾರೆ. ಆದರೆ ಮೈಕೈಗೆ ಕೈ ಹಚ್ಚುವವರಲ್ಲ ಅಂತ ಅಂದ್ಕೊಂಡು ಹಲ್ಲೆಯ ಸಾಧ್ಯತೆಗಳನ್ನ ತಳ್ಳಿ ಹಾಕಿದ್ದ. ಬೆದರಿಕೆಯ ಕರೆಗಳು ಶಾಂತಪ್ಪನ ಮನೆಯ ಟೆಲಿಫೋನಿಗೆ ಹೊರತು ಬೇರೆ ಕಡೆಗೆ ಬರುವಂತಿರಲಿಲ್ಲ. ಪ್ರತಿ ಬಾರಿ ಅಂಥ ಕರೆ ಬಂದಾಗಲೂ ನಂದಕ್ಕ ಕಣ್ಣೀರಾಗ್ಬಿಡ್ತಾ ಇದ್ಲು. ಪ್ರಾರ್ಥನಾ ಲೇಔಟ್ಗಾಗಿ ಈ ತನಕ ಸುರಿದಿರೋ ಹಣ ಹೋದ್ರೆ ಹೋಗ್ಲಿ ಹೈಮಣ್ಣ, ನಿನ್ನ ಜೀವಕ್ಕಿಂತ ದೊಡ್ಡದು ಯಾವುದಿದೆ? ನಮಗೇನು ಮಕ್ಕಳ ಮತ್ತೊಂದ, ಇವ್ರ ಮಂಡಿಯಲ್ಲೇ ಕೂತು ವ್ಯವಹಾರ ನೋಡ್ಕೊಂಡ್ಬಿಡು ಸಾಕು. ಅದೊಂದು ಹುಡುಗಿನ ನಮ್ಮ ಮಗಳು ಅಂತ ತಿಳ್ಕೊಂಡೇ ಓದಿಸ್ತೀವಿ, ಯಾವುದೋ ಹಠಕ್ ಬಿದ್ದು ಜೀವಕ್ಕೆ ತಂದ್ಕೋಬೇಡ ಅಂತ ನಂದಕ್ಕ ಇನ್ನಿಲ್ಲದಂತೆ ಹೇಳ್ತಾ ಇದ್ಲು. ಹಿಮವಂತ್ ನಕ್ಕು ಸುಮ್ಮನಾಗ್ಬಿಡ್ತಾ ಇದ್ದ. ಪ್ರಾರ್ಥನಾ ಲೇಔಟ್ ಎಂಬುದು ಅವನ ಪಾಲಿಗೆ ಕೇವಲ ದುಡ್ಡು ಮಾಡುವ ದಾರಿಯಲ್ಲ, ಅವನ ಬದುಕಿನ ಸವಿಸ್ತಾರ ಕನಸಿನ ಒಂದು ಭಾಗ. ಪ್ರಾರ್ಥನಾಳ ಕಡೆಗೆ ಹತ್ತಿ ಹೋಗಲು ಅವನು ಕಟ್ಟಿಕೊಂಡ ಮೊದಲ ಮೆಟ್ಟಿಲು. ಅಂಥದ್ದನ್ನು ಈ ವಠಾರದ ಶೆಟ್ಟರ ಬೆದರಿಕೆಗೆ ಮಣಿದು ಕೈ ಬಿಡುವಷ್ಟು ಸಡಿಲ ಮನುಷ್ಯನಲ್ಲ ತಾನು. ಹಿಮವಂತನಿಗೆ ಅದು ಉಳಿದೆಲ್ಲರಿಗಿಂತ ಚೆನ್ನಾಗಿ ಗೊತ್ತಿತ್ತು. ಆದರೆ ದಿನ ಕಳೆದಂತೆಲ್ಲ ಬೆದರಿಕೆಗಳು ತೀವ್ರವಾದವು, ಹತ್ತಿರ ಆಗತೊಡಗಿದವು. ಪ್ರಾರ್ಥನಾ ಲೇಔಟಿನ ಸೈಟ್ಗಳು ಬಿಕರಿಯಾಗಲು ಆರಂಭಗೊಳ್ತಾ ಇದ್ದಂತೆಯೇ ಶಿವಮೊಗ್ಗ ನಗರದಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮುಗ್ಗರಿಸಿಬಿಟ್ಟಿತ್ತು. ಸೈಟಿನ ದರಗಳು ಕುಸಿದು ಕುಳಿತವು. ಎಲ್ಲಕ್ಕಿಂತ ಹೆಚ್ಚಾಗಿ ಹಿಮವಂತ ಗಾಡಿಕೊಪ್ಪದ ಕನಸು ಮುಗಿತಾ ಇದ್ದಂತೆಯೇ ಇದೇ ಶಿವಮೊಗ್ಗದ ಹೊರವಲಯದಲ್ಲಿ ಮತ್ತೆ 3 ಲೇಔಟ್ಗಳನ್ನ ಆರಂಭಿಸಲಿದ್ದಾನೆ ಎಂಬ ಸುದ್ದಿ ತನ್ನಿಂದ ತಾನೇ ಹರಡಿದ್ದು ವಠಾರದ ಶೆಟ್ಟರನ್ನ ಕಂಗಾಲ್ ಮಾಡಿಬಿಟ್ಟಿತ್ತು.
ಹಿಮವಂತನಂತೆಯೇ ತಾವು ಒಂದಿಷ್ಟು ಜಮೀನು ಖರೀದಿಸಿ ಲೇಔಟ್ಗಳನ್ನು ಮಾಡಲು ಹೊರಟ ಒಬ್ಬಿಬ್ಬರು ಆರಂಭದಲ್ಲೇ ಸೋತು ಸುಮ್ಮನಾಗಿದ್ದರು. ಕನಿಷ್ಠ ಪಕ್ಷ ಇನ್ನೊಂದೈದು ವರ್ಷದ ತನಕ ಶಿವಮೊಗ್ಗದಲ್ಲಿ ತನಗೊಬ್ಬ ಪ್ರತಿಸ್ಪರ್ಧಿ ಹುಟ್ಟಬಾರದು. ಆ ಮಟ್ಟದ ಬಂದೋಬಸ್ತನ್ನ ಎಲ್ಲ ಹಂತಗಳಲ್ಲಿ ಮಾಡಿಯೇ ಪ್ರಾರ್ಥನಾ ಬಡಾವಣೆಗೆ ಭೂಮಿ ಪೂಜೆ ಮಾಡಿಸಿದ್ದ ಹಿಮವಂತ್. ಸ್ಪರ್ಧೆಗೆ ಇಳಿದವರ ಮನಸ್ಸುಗಳು ಈ ಆಗಂತುಕನ ಕಸುಬುದಾರಿಕೆ ಕಂಡು ಕಿಡಿಕಿಡಿಯಾಗಿದ್ದವು. ಹಲ್ಲೆ ಮಾಡಿಸದೆ ಬೇರೆ ದಾರಿ ಇಲ್ಲ ಎಂಬುದು ಅವರಿಗೂ ಮನವರಿಕೆಯಾಗ್ತಾ ಇತ್ತು. ಅವತ್ ರಾತ್ರಿ ಮಾತ್ರ ಅದೇಕೋ ನಂದಕ್ಕ ಮನೆಗೆ ಬಂದು ಊಟ ಮಾಡಿ ಹೋಗುವಂತೆ ಒತ್ತಾಯ ಮಾಡಿದ್ಲು. ಗಾಡಿಕೊಪ್ಪದ ಬಯಲಿನಲ್ಲಿ ಒಬ್ಬನೇ ಕುಳಿತು ನಿತ್ಯದ ಬುತ್ತಿ ಉಂಡು ಬೇಸತ್ತಿದ್ದ ಹಿಮವಂತ ಕೂಡ ನಂದಕ್ಕನ ಆಹ್ವಾನ ಧಿಕ್ಕರಿಸಲಾಗದೆ ಮನೆಗೆ ಬಂದಿದ್ದ. 10 ನಿಮಿಷ ತನ್ನ ಹಿತ್ತಲ ಮನೆಯ ಕೋಣೆ ಹೊಕ್ಕು ಉಳಿದ ಅಷ್ಟಿಷ್ಟು ವಸ್ತುಗಳನ್ನೇ ಮಟ್ಟಸವಾಗಿ ಜೋಡಿಸಿ ರೂಮು ಸ್ವಚ್ಛಗೊಳಿಸಿದ. ಏಕಾಏಕಿ ಪ್ರಾರ್ಥನಾ ದಾವಣಗೆರೆಯಿಂದ ಬಂದುಬಿಟ್ರೆ ಅವಳಿಗೆ ಬದಲಾಗಿರುವ ತನ್ನ ಜೀವನ ಶೈಲಿ ಗೊತ್ತಾಗಬಾರದು ಎಂಬ ಮುನ್ನೆಚ್ಚರಿಕೆ ಅವನದು. ಊಟಕ್ಕೆ ಕುಳಿತಾಗ ನಂದಕ್ಕ ಮತ್ತೆ ಅದನ್ನೇ ಹೇಳ್ತಾ ಇದ್ಲು. ಯಾವುದನ್ನು ಸುದೀರ್ಘವಾಗಿ ಬೆಳೆಯಗೊಡದೆ ಕ್ಲುಪ್ತವಾಗಿ ನಾಲ್ಕು ಮಾತನಾಡಿ ಊಟ ಮುಗಿಸಿ ಹೊರಟ ಹಿಮವಂತನಿಗೆ ಅದೇಕೋ ಇದ್ದಕ್ಕಿದ್ದಂತೆ ಹಣೆಯ ಎಡಭಾಗ ಅದರದಂತಾಯ್ತು. ಕಣ್ಣು ಕಿರಿಕಿರಿಯಾಗುವಂತೆ ಪಟಪಟಿಸ್ತು. ಗಾಡಿಕೊಪ್ಪದ ಬಯಲಲ್ಲಿ ತನ್ನೊಂದಿಗೆ ಮಲಗಲು ನಾಳೆಯಿಂದ ಒಬ್ಬಿಬ್ಬರು ಆಳುಗಳಿಗೆ ಹೇಳಬೇಕು ಅಂತ ಅಂದ್ಕೊಳ್ಳುತ್ತಲೇ ಪ್ರಾರ್ಥನಾ ಲೇಔಟ್ನೊಳಕ್ಕೆ ಕಾಲಿಟ್ಟ ಹಿಮವಂತ ಹಿಂದೆಯೇ ಬಿತ್ತು ಏಟು. ಬಡಿದಾಡುತ್ತಾ ಬಡಿದಾಡುತ್ತಾ ತನ್ನ ಕೈಗಳು ಸೋಲತೊಡಗುತ್ತಿವೆ ಎಂಬುದು ಹಿಮವಂತನ ಅನುಭೂತಿಗೆ ಬರ್ತಾ ಇತ್ತು. ಅವರು ಈಗ ತನ್ನನ್ನ ನೆಲಕ್ಕೆ ಕೆಡವಿ ತುಳಿದು ಹಾಕುವ ಹವಣಿಕೆಯಲ್ಲಿದ್ದಾರೆ. ತಪ್ಪಿಸ್ಕೊಂಡು ಓಡೋಣ ಅಂತಂದ್ರೆ ಕಣ್ಣಿಗೆ ಕಾಣುವಷ್ಟು ಬಯಲೆ, ಎಲ್ಲಿ ತನಕ ಅಂತ ಓಡಲಾದೀತು. ಒಂದು ಕ್ಷಣದ ಮಟ್ಟಿಗೆ ತನ್ನ ಕತೆ ಇನ್ನು ಮುಗ್ದೇ ಹೋಯ್ತು ಅಂತ ಅನ್ನಿಸ್ತು. ಅದ್ಯಾಕೋ ಪ್ರಾರ್ಥನಾಳ ಚಿತ್ರ ಕಣ್ಣು ಮುಂದೆ ಕಡಲಾಗಿ ಕದಲಿತು. ಪ್ರತಿರೋಧ ಒಡ್ಡಲಾಗದೆ ಇನ್ನೇನು ಹಿಮವಂತ ಕುಸಿಯಲಿದ್ದಾನೆ ಅಂತ ಅಂತ ಇದ್ದಂತೆಯೇ ಅವನಿಗೆ ಮುಗಿಬಿದ್ದ ನಾಲ್ವರ ಪೈಕಿ ಒಬ್ಬ ಹತ್ತಿರದಲ್ಲೇ ಬಿದ್ದಿದ್ದ ಕಾಡು ಸೌದೆಯೊಂದರಿಂದ ಹಿಮವಂತನ ಹಿಂದಲೆಯ ಮೇಲೆ ಬಲವಾದದ್ದೊಂದು ಹೊಡೆತ ಕೊಟ್ಬಿಟ್ಟ. ಚಿಕ್ಕದೊಂದು ಚೀತ್ಕಾರ ಮಾಡುತ್ತಾ ಹಿಮವಂತ ನೆಲಕ್ಕೆ ಬೀಳೋದಕ್ಕೂ ಕೌನ್ರೇ ಮಾದರ್ ಚೋದ್ ಎಂದು ಅಬ್ಬರಿಸುತ್ತಾ ರಸೂಲ್ ಜಮಾದಾರ ತನ್ನ ವೃದ್ಧ ಸೈಕಲ್ಲನ್ನ ಗಾಡಿಕೊಪ್ಪದ ಜಮೀನಿನ ಒಳಕ್ಕೆ ತಿರುಗಿಸೋದಕ್ಕೂ ಸರಿ ಹೋಯಿತು. ಕಾಡು ಸೌದೆಯ ಎರಡನೇ ಹೊಡೆತಕ್ಕೆ ಹಿಮವಂತ ಈಡಾಗುವ ಮೊದಲೇ ರಸೂಲ್ ಜಮಾದಾರನನ್ನ ಕಂಡ ಹಲ್ಲೆಕೋರರ ಗುಂಪು ಸೌದೆ ನೆಲಕ್ಕೆ ಬಿಸಾಡಿ ಗಾಡಿಕೊಪ್ಪದ ಬಯಲಿನ ಮತ್ತೊಂದು ಮೂಲೆಗೆ ಓಡಿ ಹೋಗ್ಬಿಟ್ರು. ಇನ್ಯಾರು ಗೋಣಿಗ್ರ ಕೇರಿ ಹುಡುಗರಿರ್ಬೇಕು ಅಂತ ಅಂದ್ಕೊಳ್ಳುತ್ತಲೇ ರಸೂಲ್ ಜಮಾದಾರ ಹಿಮವಂತನ ಆರೈಕೆಗೆ ಆರಂಭಿಸಿದ್ದ. ಕತ್ತಲಲ್ಲಿ ಕೊಂಚ ಹೊತ್ತು ಅಸ್ಪಷ್ಟವಾಗಿತ್ತಾದರೂ ಕೆಲವೇ ಕ್ಷಣಗಳಲ್ಲಿ ಹಿಮವಂತನ ಚಿತ್ರ ರಸೂಲ್ ಜಮಾದಾರನಿಗೆ ಸ್ಪಷ್ಟವಾಗಿ ಹೋಗಿತ್ತು. ಶಿವಮೂರ್ತಿ ಸರ್ಕಲಿನಲ್ಲಿ ಎಡವಿದ ಹೆಬ್ಬೆರಳಿನ ಹುಡುಗಿಯನ್ನ ನಡೆಸುತ್ತಾ ಕರೆತಂದಿದ್ದ ಕೆಂಡಾಮಂಡಲ ಜ್ವರವಿದ್ದ ಹುಡುಗ.
ಆಸ್ಪತ್ರೆಗೆ ತಲುಪಿದ ಕೊಂಚ ಹೊತ್ತಿಗೆಲ್ಲ ತಾನಾಗಿಯೇ ಪ್ರಜ್ಞೆಗೆ ಮರಳಿ ಎದ್ದು ಕುಳಿತಿದ್ದ ಹಿಮವಂತ್ ಪ್ರಾರ್ಥನಾ ಲೇಔಟಿಗೆ ಸಂಬಂಧಿಸಿದಂತೆ ಆ ಸ್ಥಿತಿಯಲ್ಲೇ ಮಾತನಾಡತೊಡಗಿದ. ಆ ಹೊತ್ತಿನಲ್ಲೇ ಮನೆಯಿಂದ ಓಡಿ ಬಂದಿದ್ದ ಮಂಡಿ ಮರ್ಚೆಂಟ್ ಶಾಂತಪ್ಪ ಮೊದಲು ಹಿಮವಂತನ ಸ್ಥಿತಿ ಕಂಡು ಆಘಾತಗೊಂಡನಾದರೂ ಅವನ ಮಾತು, ಧೈರ್ಯ, ಗೆಲುವಾದ ಕಣ್ಣುಗಳನ್ನ ಕಂಡು ಸಮಾಧಾನಗೊಂಡಿದ್ದ. ವೈದ್ಯರು ಹಿಮವಂತನ ಜೀವಕ್ಕೆ ಅಪಾಯವಿಲ್ಲವೆಂಬಂತಹ ಸಮಾಧಾನದ ಮಾತುಗಳನ್ನ ಆಡಿದ್ರು. ಆದರೆ ಅದೆಲ್ಲ ಸಮಾಧಾನಗಳನ್ನ ಮೀರಿದ ಒಂದು ಆತಂಕಕ್ಕೆ ಈಡಾಗಿದ್ದವನು ಅಂತಂದ್ರೆ ರಸೂಲ್ ಜಮಾದಾರ. ಯಾಕಂದ್ರೆ ಹಿಮವಂತ್ ಆ ಮಾತುಗಳನ್ನ ಆಡಿದಾಗ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಆತ ಒಬ್ಬನೇ ಇದ್ದ ಮತ್ತು ಅವನಾಡಿದ ಮಾತುಗಳು ನೇರವಾಗಿ ರಸೂಲ್ ಸಾಬನಿಗೆ ಸಂಬಂಧಿಸಿದಂಥವೇ ಆಗಿದ್ವು. ಯಾಕೆ ಚಿಂತೆ ಮಾಡ್ತೀಯಾ? ಮಗಳು ಗಂಡನ ಮನೆ ಸೇರ್ಕತ್ತಾಳೆ, ನಿನ್ನ ಸಾಲ ಮುಟ್ಟ ಹೋಗ್ತದೆ, ನೀನೇ ನೋಡ್ತಿರೋ ನಿನ್ನ ಸಾಹೇಬನ್ ಕತೆ ಇನ್ 3 ವಾರ. ಸ್ಟ್ರೆಚ್ಚರ್ನ ಮೇಲೆ ಅಂಗಾತ ಮಲಗಿದ್ದ ಹಿಮವಂತ್ ತನ್ನ ಪಕ್ಕದಲ್ಲಿ ನಿಂತಿದ್ದ ರಸೂಲ್ ಜಮಾದಾರನ ಕೈ ಹಿಡಿದು ಇದ್ದಕ್ಕಿದ್ದಂತೆ ಈ ಮೇಲಿನ ಮಾತುಗಳನ್ನ ಆಡ್ಬಿಟ್ಟಿದ್ದ. ಹಾಗೆ ಮಾತನಾಡುವಾಗ ಅವನ ಇಡೀ ಮುಖಭಾವ ಬದಲಾಗಿತ್ತು. ದನಿ ಅವನದಲ್ಲವೇ ಅಲ್ಲ, ತೀರಾ ಕರ್ಕಶವಾದ ಅವನಿಗಿಂತ ಎಷ್ಟೋ ವರ್ಷ ವಯಸ್ಸಾದ ವೃದ್ಧರೊಬ್ಬರ ದನಿಯಂತಿತ್ತು. ಏನು ಏನು? ರಸೂಲ್ ಸಾಬ ಫಕ್ಕನೆ ಕಣ್ಣರಳಿಸಿ ಕೇಳಿದ್ದ. ಸಾಲ ಇದೆಯಲ್ಲ 18,000 ರೂಪಾಯಿ, ಅದು ಮುಟ್ಟೋಗ್ತದೆ ಅಂದೆ. ನಿನ್ನ ಸಾಹೇಬನ್ ಕತೆ ಇನ್ 3 ವಾರಕ್ಕೆ ಮುಗೀತದೆ ಅಂದೆ. ತುರುಕ್ರೋನೆ ಹೇಳಿದ್ದು ಒಂದ್ಸಲಕ್ಕೆ ಅರ್ಥವಾಗೋದಿಲ್ಲೇನೋ ಅಂತ ಅಂದವನೇ ಹಿಮವಂತ್ ಸ್ಟ್ರೆಚ್ಚರಿನ ದಿಂಬಿಗೆ ತಲೆ ಆನಿಸಿ ಕಣ್ಣು ಮುಚ್ಚಿಬಿಟ್ಟ. ಅದಾದ್ಮೇಲೆ ಡಾಕ್ಟರ್ ಬಂದ್ರು, ಶಾಂತಪ್ಪ ಬಂದ, ನರ್ಸು ಬ್ಯಾಂಡೇಜ್ ಬಿಗಿದ್ಲು. ಆಗೆಲ್ಲ ಹಿಮವಂತ್ ತನ್ನದೇ ದನಿಯಲ್ಲಿ ಅತ್ಯಂತ ಮಾಮೂಲಾಗಿ ಮಾತನಾಡಿದ್ದ. ಮುಖಭಾವವೂ ಬದಲಾಗಿರಲಿಲ್ಲ. ಅನತಿ ದೂರದಲ್ಲಿ ಗೋಡೆಗೆ ಒರಗಿ ನಿಂತು ಹಿಮವಂತನನ್ನೇ ಬೆರಗು ಕಣ್ಣುಗಳಲ್ಲಿ ದಿಟ್ಟಿಸುತ್ತಿದ್ದ ಜಮಾದಾರನಿಗೆ ಮಾತ್ರ ಎಷ್ಟು ಹೊತ್ತಾದರೂ ಅದೊಂದು ತೆರನಾದ ಶಾಕ್ನಿಂದ ಈಚೆಗೆ ಬರಲು ಸಾಧ್ಯವಾಗಿರಲಿಲ್ಲ. ಈ ಹುಡುಗ ತನ್ನನ್ನ ಗುರುತಿಸಿರಬಹುದು, ಡ್ರೆಸ್ಸಿನಲ್ಲೇ ಇದ್ದಾನಲ್ಲ. ಶಿವಮೂರ್ತಿ ಸರ್ಕಲ್ನಲ್ಲಿ ಭೇಟಿಯಾದಾಗಲೂ ಇದೇ ದಿರಿಸಿತ್ತು. ಗುರುತಿಸಿರೋದ್ರಲ್ಲಿ ಆಶ್ಚರ್ಯ ಇಲ್ಲ. ಸಾಹೇಬನ ಬಗ್ಗೆ ಮಾತನಾಡ್ದ. SI ಸಾಹೇಬನಿಗೂ ತನಗೂ ಜಗಳ ಆಗಿರೋದು ಈತನಿಗೆ ಗೊತ್ತಾ? ಗೊತ್ತಾಗಿರಲೂಬಹುದು. ಆದರೆ ಮಗಳ ವಿಷಯ, 18,000 ರೂಪಾಯಿ ಸಾಲದ ವಿಷಯ ಅದೇ ಗೊತ್ತಾಯ್ತು. ಈ ಹುಡುಗನಿಗೆ ಅತಿಮಾನುಷ ಶಕ್ತಿಗಳಿದಿವ? ಹಾಗೆ ಸ್ಟ್ರೆಚ್ಚರಿನ ಮೇಲೆ ಮಲಕ್ಕೊಂಡು ಮುಖ ನೋಡಿದ ತಕ್ಷಣ ತನ್ನ ಆಂತರ್ಯದ ವಿಷಯಗಳನ್ನ ಪಟಪಟನೆ ಮಾತನಾಡಿದ ಹಿಮವಂತ ಅಳೀಸಂದ್ರದ ಮಾಟದ ಹಿರಣ್ಣಯ್ಯನ ಮಗನೆಂದು ಗಾಡಿಕೊಪ್ಪದ ಬಯಲಿನಲ್ಲಿ ಮೆದಳಿಗೆ ಬಿದ್ದ ಬಲವಾದ ಪೆಟ್ಟೊಂದು ಹಿಮವಂತನಲ್ಲಿ ಆ ತನಕ ಸುಪ್ತವಾಗಿದ್ದ ವಿಲಕ್ಷಣ ಶಕ್ತಿಯೊಂದನ್ನ ಜಾಗೃತಗೊಳಿಸಿಬಿಟ್ಟಿದೆಯೆಂದು ರಸೂಲ್ ಜಮಾದಾರನಿಗೆ ಆ ಕ್ಷಣದಲ್ಲೇನಾದರೂ ಅರ್ಥವಾಗಿದ್ದಿದ್ರೆ.
ಈ ಕಥೆ ಬೇರೆಯೇ ತಿರುವು ಪಡಿತಾ ಇತ್ತು. ಒಂದ್ 10 ನಿಮಿಷ ನೀವು ಸ್ಟೇಷನ್ನಿಗೆ ಬಂದು ಕಂಪ್ಲೇಂಟ್ ಬರ್ಸಿ ಹೋಗ್ಬೇಕು ಸ್ವಾಮಿ, ದೊಡ್ಡ ಕೇಸೇ ಆಗ್ತದೆ. ಹೊಡೆಸ್ದವರು ಯಾರು ಅಂತ ಗೊತ್ತಿಲ್ದಿರಬಹುದು, ಆದರೆ ಕತ್ತಲಲ್ಲಿ ನೋಡಿದ ಹುಡುಗರನ್ನ ನಾನೇ ಗುರ್ತಿಡಿಬೋದು. ಹೆಂಗಾದ್ರೂ ಆಗ್ಲಿ ಒಂದು ಕಂಪ್ಲೇಂಟ್ ಕೊಟ್ಟು ಹೋಗ್ಬಿಡಿ. ಆಸ್ಪತ್ರೆಯಿಂದ ಶಾಂತಪ್ಪನ ಕೈ ಹಿಡಿದುಕೊಂಡೇ ಈಚೆಗೆ ಬಂದ ಹಿಮವಂತನಿಗೆ ಅತ್ಯಂತ ಮೃದುವಾದ ಗೌರವ ತುಂಬಿದ ದನಿಯಲ್ಲಿ ಹೇಳಿದ್ದ ರಸೂಲ್ ಜಮಾದಾರ್, ಬೆಳಗ್ಗೆ ಕೊಟ್ಟರಾಗದೆ ಅವನೀಗ ಸ್ವಲ್ಪ ಹೊತ್ತು ಮಲಿಕಳ್ಳಿ ಅಂದ್ರು ಶಾಂತಪ್ಪ. ಅವರಿಬ್ಬರ ಪೈಕಿ ಯಾರ ಸಲಹೆಗೆ ಈಡಾಗಬೇಕೆಂಬುದು ತೋಚದಂತೆ ಕೊಂಚ ಹೊತ್ತು ತಟಸ್ಥನಾಗಿ ನಿಂತೇ ಇದ್ದ ಹಿಮವಂತ್ ಇದ್ದಕ್ಕಿದ್ದಂತೆ ಶಾಂತಪ್ಪನವರ ಕೈಬಿಟ್ಟು ಜಮಾದಾರನ ತೋಳು ಹಿಡಿದುಕೊಂಡು ಆಸ್ಪತ್ರೆಯ ಅಂಗಳದ ಇನ್ನೊಂದು ಮೂಲೆಗೆ ಕರೆದೊಯ್ದ. ಅಲ್ಲಿ ಕತ್ತಲಿತ್ತು. ಹಿಮವಂತನ ಮುಖಚರ್ಯೆ ಇದ್ದಕ್ಕಿದ್ದಂತೆ ಬದಲಾಯಿತು. ಬ್ಯಾಂಡೇಜು ಸುತ್ತಿದ ಹಣೆ ಬೆವರತೊಡಗಿತು. ಎರಡು ಬಾರಿಗೆ ನಾಲಿಗೆಯಿಂದ ತುಟಿ ತೋಯಿಸಿಕೊಂಡ. ನಂತರ ಒಮ್ಮೆ ಸಣ್ಣಗೆ ಕ್ಯಾಕರಿಸಿದವನೇ, ಕಂಪ್ಲೇಂಟ್ ತಗೊಂಡು ಏನ್ ಮಾಡ್ತೀಯೋ ಸಾಬಣ್ಣ? ಜಾವಕ್ಕೆ ಎದ್ದು ಗೋಣಿಗರ ಕೇರಿಗೆ ಹೋಗು. ಗೋಣಿಗರ ವಿರೂಪಾಕ್ಷ, ವೆಂಕಟೇಶ, ಕೊನೆ ಮನೆ ನಾಗ, ಅವ್ರ ಚಿಕ್ಕಪ್ಪನ ಮಗ ಗಣೇಶ, ಇಷ್ಟ್ ಜನನ ಕರ್ಕೊಂಡು ಬಂದು ಕೂರಿಸ್ಕ. ಬೆಳಗ್ಗೆ ನಾನೇ ಬಂದು ನೋಡ್ತೀನಿ ಅವ್ರನ್ನ. ಇವತ್ತು ಬ್ಯಾಗ್ನೆ ಮನೆಗೆ ಹೋಗು, ಮಗಳ ಗಂಡ ಬಂದಿರ್ತಾನೆ. ಸುಮ್ಮನೆ ಮಾತಿಗಿಳಿಬೇಡ, ಎರಡು ತುತ್ತು ತಿಂದು ಮನಿಕ. ಬೆಳಗಿನ ಜಾವಕ್ಕೆ ಎದ್ದು ನಾನು ಹೇಳಿದ ಕೆಲಸ ಮಾಡು, ಹೋಗೋ ಅಂದ್ಬಿಟ್ಟ. ಆ ಮಾತು ಮುಗಿದ ಮರುಕ್ಷಣದಲ್ಲೇ ಹಿಮವಂತನ ಮುಖ ಸಡಿಲಗೊಂಡಿತು. ಕಣ್ಣು ತಿಳಿಯಾದವು. ರಸೂಲ್ ಜಮಾದಾರ ಏನು ಮಾಡಬೇಕೆಂಬುದೇ ತೋಚದಂತೆ ದಿಗ್ಭ್ರಾಂತನಾಗಿ ನಿಂತುಬಿಟ್ಟಿದ್ದ. ಅಷ್ಟು ಹೇಳಿ ಮುಗಿಸಿದ ಹಿಮವಂತ ಆನಂತರ ಏನೇನೂ ಮಾತನಾಡದೆ ನಡೆದು ಹೋಗಿ ಶಾಂತಪ್ಪನ ಸ್ಕೂಟರಿನ ಬಳಿ ನಿಂತ್ಕೊಂಡ. ಅವರಿಬ್ಬರೂ ಆಸ್ಪತ್ರೆಯ ಆವರಣದಿಂದ ಕಣ್ಮರೆಯಾಗೋ ತನಕ ಕಟೆದ ಕಲ್ಲಿನ ವಿಗ್ರಹದಂತೆ ನಿಂತಿದ್ದ ಜಮಾದಾರ ಅದೇಕೋ ಮೈಯಿಡೀ ಬೆವತ್ತು ಹೋದಂತಾಗಿದ್ದ. ಎಲ್ಲದಕ್ಕಿಂತ ದೊಡ್ಡ ಅಚ್ಚರಿಯೊಂದು ಅವನಿಗೆ ಮನೆಯಲ್ಲಿ ಕಾದಿತ್ತು. ಬಾಗಿಲು ತಟ್ಟುವ ಮೊದಲೇ ಒಳಕೋಣೆಯಿಂದ ಮಗಳ ಗಂಡ ಮಾತನಾಡೋದು ಕೇಳಿಸಿತ್ತು. ಇಡೀ ಮನೆ ಆನಂದದಲ್ಲಿ ತೇಲಿ ಮುಳುಗಿದೆ. ಮುನಿದು ಹೋಗಿದ್ದ ಅಳಿಯ ಹಿಂತಿರುಗಿದ್ದಾನೆ. ವಿಲಕ್ಷಣ ಹುಡುಗ ಗದರಿಕೆಯ ದನಿಯಲ್ಲಿ ಹೇಳಿದ ಮಾತುಗಳೆಲ್ಲ ನಿಜವಾಗಲೂ ಪ್ರಾರಂಭವಾಯಿತೆ. ರಸೂಲ್ ಜಮಾದಾರನ ದಿಗ್ಭ್ರಾಂತಿ ಅಷ್ಟು ಬೇಗ ಮುಗಿಯುವಂತಹದ್ದು ಆಗಿರಲಿಲ್ಲ. ತನ್ನ ಬದುಕಿನ ಉಳಿದ ಅನೇಕ ವರ್ಷಗಳನ್ನ ತಾನು ಈ ವೈಚಿತ್ರ್ಯದ ಜೊತೆ ಜೊತೆಯಲ್ಲೇ ಜೀವಿಸುತ್ತಾ ಕಳೆಯಬೇಕಾದೀತು ಎಂಬುದು ಆ ಹೊತ್ತಿನಲ್ಲಿ ಇನ್ನೂ ಜಮಾದಾರನಿಗೆ ಮನವರಿಕೆ ಆಗಿರಲಿಲ್ಲ. ಅತ್ತ ಹಿಮವಂತ್ ಹೆಚ್ಚಿಗೇನೂ ಮಾತನಾಡದೆ ಶಾಂತಪ್ಪನ ಮನೆಯ ಹಿತ್ತಲಲ್ಲಿದ್ದ ತನ್ನ ಕೋಣೆ ಸೇರ್ಕೊಂಡು ಚಾಪೆಯ ಮೇಲೆ ಒಂದು ದಿಂಬು ಇಲ್ಲದೆ ಅಂಗಾತ ಮಲಗಿಕೊಂಡ. ಮೆದುಳಿನ ಆಳದಲ್ಲೆಲ್ಲೋ ಇದ್ದಕ್ಕಿದ್ದಂತೆ ನೆತ್ತರು ಚಿಮ್ಮಿದಂತಾಗಿ ತಲೆಯೆಲ್ಲ ಮರಗಟ್ಟದಂತಾಯಿತು. ಅತ್ತ ಪ್ರಾರ್ಥನಾ ಪೀಡೆ ಕನಸೊಂದು ಕಂಡು ಕಿರುಚಿಕೊಳ್ಳುತ್ತಾ ಎದ್ದಳು. ಸನ್ನಿವೇಶ ಬದಲಾಗ್ತಾ ಇತ್ತು.
ಇಷ್ಟು ಸೆಂಟಿಮೆಂಟಲ್ ಆಗ್ಬೇಡ ಮುನ್ನಿ, ಎದ್ದು ಕುಳಿತು ಗದರಿದಳು ಊರ್ಮಿಳ. ರಾತ್ರಿಗಳಲ್ಲಿ ಹೀಗೆ ಕಿಟಾರನ್ನೇ ಕಿರುಚಿ ಎದ್ದು ಕೊಡೋದು, ಅಳುವುದು ಪ್ರಾರ್ಥನಾಳಿಗೆ ಅಭ್ಯಾಸಗಳೇ ಆಗಿ ಹೋಗಿವೆ ಎಂಬಂತಾಗಿತ್ತು. ನೆಮ್ಮದಿಯಾಗಿ ಅವಳು ಮಲಗಿ ನಿದ್ರೆ ಮಾಡಿದ್ದನ್ನ ತಾನು ನೋಡಿಯೇ ಇಲ್ಲ. ಸದಾ ಏನೋ ಚಡಪಡಿಕೆ, ಓದಿನಲ್ಲಿ ಆಸಕ್ತಿ ಕುದುರ್ತಾ ಇಲ್ಲ. ತನ್ನೊಂದಿಗೆ ಬಿಟ್ಟರೆ ಪ್ರಾರ್ಥನಾ ಹಾಸ್ಟೆಲ್ನಲ್ಲಾಗ್ಲಿ ಕಾಲೇಜ್ನಲ್ಲಾಗ್ಲಿ ಮತ್ತೊಬ್ಬರೊಂದಿಗೆ ಮಾತನಾಡಿದ್ದನ್ನ ತಾನು ನೋಡಿಲ್ಲ. ಸಂಜೆ ಆಯಿತು ಅಂದ್ರೆ ಯಾವುದೋ ದಿಗಿಲಿಗೆ ಬೀಳ್ತಾಳೆ. ಪುಸ್ತಕ ಬಿಸಾಡಿ ಸುಮ್ಮನೆ ಹಾಸಿಗೆಗೆ ಬಿದ್ದು ಶಬ್ದವಾಗದಂತೆ ಬಿಕ್ಕುತ್ತಾಳೆ. ರಾತ್ರಿ ಇಡೀ ಈ ಪರಿ ಚೀರಾಟ. ಯಾಕೆ ಸುಮ್ಮನೆ ಧಾವಂತ ಮಾಡ್ಕೋತೀಯ ಪ್ರಾರ್ಥನಾ? ರಿಲ್ಯಾಕ್ಸ್ ಆಗು. ನನಗಿಂತ ಹೆಚ್ಚು ಕಷ್ಟಪಟ್ಟಿರೋಳ್ ನೀನು. PUC ಮುಗಿಸ್ಕೊಂಡು ನೆಟ್ಟಿಗೆ ಮೆಡಿಕಲ್ ಕಾಲೇಜಿಗೆ ಬಂದು ಕೂತವಳಲ್ಲ. ಬದುಕು ಅಂದ್ರೆ ಏನು ಅಂತ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು. ಮೊದಲನೇ ದಿನದಿಂದಲೇ ಓದದಿದ್ರೆ ಮೆಡಿಕಲ್ ಕಾಲೇಜು ವರ್ಷದ ಕೊನೆಯಲ್ಲಿ ಗೇಲಿ ಮಾಡುತ್ತೆ. ಪರೀಕ್ಷೆ ನಿನ್ನನ್ನ ತೀಡ್ ಹಾಕುತ್ತೆ. ಹಿಮವಂತನ್ನ ಅಷ್ಟೊಂದು ಪ್ರೀತಿಸ್ತೀನಿ ಅಂತೀಯ, ಏನೇನ್ ಕಷ್ಟಪಟ್ಟು ಓದಿಸ್ತಿದಾನೋ ಏನೋ. ಹೀಗೆ ಅಳ್ತಾ ಕೂತ್ರೆ ಕೋರ್ಸು ಮುಗ್ಸೋಕಾಗುತ್ತಾ ಮುನ್ನಿ? ಅಂಥ ಗದರಿಕೆಯಲ್ಲೂ ಅಕ್ಕರೆ ತುಂಬಿದ ದನಿಯಲ್ಲಿ ಮಾತನಾಡ್ತಾ ಇದ್ಲು ಊರ್ಮಿಳ. ಕೋಣೆಗೆ ಬಂದ ಕೆಲವೇ ದಿನಗಳಲ್ಲಿ ಪ್ರಾರ್ಥನಾಳನ್ನ ಮುನ್ನಿ ಅಂತ ಕರೀತಾ ಇದ್ಲು. ಅವಳನ್ನ ಕಂಡ್ರೆ ಅದೇನೋ ಅಕ್ಕರೆ. ಒಮ್ಮೊಮ್ಮೆ ತಾನೇ ಕುಳಿತು ಪ್ರಾರ್ಥನಾಳ ಹಠಮಾರಿ ತಲೆಗೂದಲು ಬಾಚಿ ಜಡೆ ಹಾಕಿ ಗಲ್ಲಕ್ಕೆ ಮುತ್ತಿಡ್ತಾ ಇದ್ಲು. ಮತ್ತೊಮ್ಮೆ ಪ್ರಾರ್ಥನಾಳ ಬಟ್ಟೆಗಳನ್ನೆಲ್ಲ ತಾನೇ ಒಗೆದು ಇಸ್ತ್ರಿ ಮಾಡಿ ಇಟ್ಟುಬಿಟ್ಟಿರ್ತಾ ಇದ್ಲು. ಪ್ರಾರ್ಥನಾ ತಕರಾರು ಮಾಡಿದ್ರೆ, ನೋಡು, ನನ್ನನ್ನ ಯಾವನ್ ಮದುವೆ ಆಗ್ತಾನೋ, ಅಸಲಿಗೆ ನನಗೆ ಮದುವೆ ಅಂತ ಒಂದು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಯಾವ ಕಾರಣಕ್ಕೂ ಗಂಡನದ್ದು ಒಂದು ಬನೀನ್ ಕೂಡ ಒಗಿಬಾರ್ದು ಅಂತ 7ನೇ ಕ್ಲಾಸ್ನಲ್ಲಿದ್ದಾಗಲೇ ಆಣೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಗಂಡಸಿಗೆ ಸೇವೆ ಮಾಡೋಕ್ ಹೋದ್ರೆ ಅದನ್ನ ಅವನು ಪ್ರೀತಿ ಅಂತ ಅಂದ್ಕೊಳ್ಳಲ್ಲ, ಸೇವೆ ಮಾಡಿಸ್ಕೊಳ್ಳೋದು ತನ್ನ ಗಂಡಸ್ತನ ಅಂತ ಅಂದ್ಕೋತಾನೆ. ಹೆಂಗಸು ಕೂಡ ಸೇವೆ ಮಾಡೋದೇ ತನ್ನ ಕರ್ತವ್ಯನೇನು ಅಂತ ಗಂಡನ ಅಂಡರ್ವೇರ್ನ ಭಗವಂತನ ಬಟ್ಟೆ ಅನ್ನೋಷ್ಟು ಶ್ರದ್ಧೆಯಿಂದ ಒಗೆದು ಒಣಗಿಸಿ ಮಡ್ಚಿಡ್ತಾಳೆ. ಅದನ್ನೇ ಹಾಕ್ಕೊಂಡು ಹೋಗಿ ಹಾದರ ಮಾಡಿ ಬರ್ತಾನೆ ಗಂಡಸು. ಹೆಂಗಸು ಹಳೆಯ ಸೀರೆಯ ಸೆರಗಿನಲ್ಲಿ ಕಣ್ಣೀರು ಇಂಗಿಸ್ತಾಳೆ. ನ್ಯಾಸ್ಟಿ. ಗಂಡ ಹೆಂಡತಿ ಅನ್ನೋ ಸಂಬಂಧವೇ ಅಸಹ್ಯಕರವಾದದ್ದು. ಅವರಿಬ್ಬರೂ ಕೇವಲ ಗಂಡು ಹೆಣ್ಣು ಅಂತ ಅಂದ್ಕೊಂಡು ಜೊತೆಲಿರ್ತಾರಲ್ಲ, ಅಲ್ಲಿವರೆಗೂ ಮಾತ್ರ ಉಳಿದಿರುತ್ತೆ ಪ್ರೀತಿ. ನಮ್ದು ಹಾಗಲ್ಲ ಪ್ರಾರ್ಥನಾ. I sincerely love you. ನೋಡಿದ ತಕ್ಷಣ ತಂಗಿ ಅಂತ ಅನ್ನಿಸ್ಬಿಟ್ಟೆ ನೀನು. ನಿನಗೋಸ್ಕರ ಏನೇ ಮಾಡಿದ್ರೂ ಪ್ರೀತಿಯಿಂದ ಮಾಡ್ತೀನಿ, ಗದರಿಸಿದ್ರೂ ಪ್ರೀತಿಯಿಂದಲೇ ಗದರಿಸ್ತೀನಿ. ನೀನು ಶ್ರದ್ಧೆಯಿಂದ ಓದದೇ ಇದ್ರೆ ಮಾತ್ರ ನನಗೆ ಸಿಟ್ಟು ಬರುತ್ತೆ. ಊರ್ಮಿಳೆಯ ದನಿಯಲ್ಲಿ ಒಂದು ಅಧಿಕಾರವಿತ್ತು. ಪ್ರಾರ್ಥನಾ ಕೂಡ ಅವಳಲ್ಲಿ ಯಾವುದನ್ನೂ ಮುಚ್ಚಿಟ್ಟಿರಲಿಲ್ಲ. ಅಪ್ಪ ಮತ್ತು ಅತ್ತಿಗೆಯ ವಿಷಯವನ್ನ ತೀರಾ ವಿವರವಾಗಿ ಹೇಳದೆ ಹೋದ್ರೂ ಉಟ್ಟ ಬಟ್ಟೆಯಲ್ಲೇ ಮನೆಯಿಂದ ಹೊರಬಿದ್ದ ತನ್ನನ್ನ ಹಿಮವಂತ್ ದಾವಣಗೆರೆಯ ಮೆಡಿಕಲ್ ಕಾಲೇಜಿನ ತನಕ ಕರೆತಂದು ಬಿಟ್ಟ ಹಿಮವಂತನ ಋಣ ತಾನು ಯಾವ ಜನ್ಮಕ್ಕೆ ತೀರಿಸಲು ಸಾಧ್ಯವಾದೀತು ಎಂಬಲ್ಲಿಯ ತನಕ ಎಲ್ಲವನ್ನೂ ಹೇಳ್ಕೊಂಡಿದ್ಲು. ನೀನು ಗಂಡನ ಬಟ್ಟೆ ಒಗೆಯೋದಿಲ್ಲ ಅಂತ ಅಂತ್ಯ ಊರ್ಮಿ, ನಾನು ಅಸ್ತಿತ್ವ ಅಂದ್ರೇನೆ ಹಿಮವಂತ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಅವನ ಬಟ್ಟೆ, ತಲೆಗೂದಲು, ಮೈ ವಾಸನೆ, ಮುಗುಳ್ನಗೆ, ಅವನ ಶ್ರಮ, ದುಡಿದು ಬಂದವನ ಸುಸ್ತು, ಅಂತರಾಳದಲ್ಲಿ ಎಲ್ಲೋ ಕಾಡುವ ಅವನ ತಾಯಿಯ ನೆನಪು, ಅವನ ಒಬ್ಬಂಟಿತನ, ಆ ನೇರವಂತಿಕೆ, ಎಂಥ ಏಕಾಂತದಲ್ಲೂ ಸಡಲಿ ಹೋಗದ ಸಂಯಮ. ಹೇಳು, ಯಾವುದನ್ನ ಪ್ರೀತಿಸದೇ ಇರಲಿ? ನನ್ನ ಹಿಮವಂತ ಯಾವತ್ತಿಗೂ ನನ್ನ ಕೈ ಬಿಡಲಾರ. ನೋಡಿ ಅದೆಷ್ಟು ದಿನಗಳಾದವು, ಎಲ್ಲಿ ಉಂಡನೋ, ಎಲ್ಲಿ ಮಲಗಿದನೋ, ನನ್ನೊಬ್ಬಳ ಓದಿಗಾಗಿ, ಸ್ವಾಸ್ಥ್ಯಕ್ಕಾಗಿ, ಸಂತೋಷಕ್ಕಾಗಿ ಏನೆಲ್ಲ ಕಷ್ಟಪಡ್ತಾ ಇದ್ದಾನೋ. ನಿನಗರ್ಥ ಆಗೋದಿಲ್ಲ ಉರ್ಮಿ, ಅವನು ನಾನಿಲ್ಲದೆ ಸುಖವಾಗಿರಲಾರ. ಅದನ್ನ ನೆನೆಸ್ಕೊಂಡ್ರೇನೆ ದುಃಖ ಉಮ್ಮಳಿಸಿ ಬರುತ್ತೆ. ಪ್ರಾರ್ಥನಾ ತನ್ನಲ್ಲಿ ತಾನೇ ಮಾತಾಡ್ಕೊಳ್ತಾ ಇದ್ಲು. ಭಾವುಕತೆಗೂ ಮೂರ್ಖತನಕ್ಕೂ ಹೆಚ್ಚಿನ ವ್ಯತ್ಯಾಸ ಇರಲ್ಲ ಮುನ್ನಿ. ಹೀಗಂತೀನಿ ಅಂತ ಬೇಸರ ಮಾಡ್ಕೋಬೇಡ. ನೀನು ಮಿಸ್ ಮಾಡ್ತಿರೋದು ಹಿಮವಂತನನ್ನೇ ಆದರೂ ಅದು ಎಕ್ಸಾಕ್ಟ್ಲಿ ಹಿಮವಂತನನ್ನ ಅಲ್ಲ. ನೀನು ಗಂಡಸನ್ನ ಮಿಸ್ ಮಾಡ್ತಿದ್ಯಾ ಅಷ್ಟೆ. ಗಂಡಸಿನ ಪ್ರೀತಿ, ಗಂಡಸಿನ ಸಾಹಚರ್ಯ, ಅವನ ಭರವಸೆ, ಅವನ ಮೆಚ್ಚುಗೆ ಎಲ್ಲ ನಿನಗೆ ಅಭ್ಯಾಸ ಆಗಿ ಹೋಗಿದ್ದಾವೆ. ಪಕ್ಕದಲ್ಲಿ ಮಲಗಿರೋ ಹಿಮವಂತನ ಮೇಲೆ ಕಾಲು ಬಿಸಾಡ್ಕೊಂಡು ಅದೊಂದು ಫೀಲಿಂಗ್ ಆಫ್ ಸೆಕ್ಯೂರಿಟಿ ಅನುಭವಿಸ್ತಾ ನಿದ್ದೆ ಮಾಡ್ತಾ ಇದ್ದಲ್ಲ, ಅದು ಬೇಕು ಅಂತ ಅನ್ನಿಸ್ತಾ ಇದೆ ನಿನಗೆ. ಜಗತ್ತಿನ ಎಲ್ಲ ಹೆಂಗಸರ ತರಾನೇ ನೀನು ಅದನ್ನ ಪ್ರೀತಿ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ. ಸ್ವಲ್ಪ ನೆಟ್ಟಗೆ ಕೂತ್ಕೊಂಡು ಆಲೋಚನೆ ಮಾಡು. ನಿನ್ನ ಹಿಮವಂತ ದಾವಣಗೆರೆಗೆ ಬಂದು ಇರಲಾರ. 5 ವರ್ಷ ನೀನು ಇಲ್ಲಿ ಓದೋ ತನಕ ಅಲ್ಲಿ ಅವನು ದುಡಿತಾನೇ ಇರಬೇಕು. ನೀನು ಹೀಗೆ ಹಲುಪ್ತಾ ಕೂತ್ರೆ 5 ಅಲ್ಲ 15 ವರ್ಷ ಆದರೂ ಡಾಕ್ಟರ್ ಆಗಲ್ಲ. ನಮ್ಮ ವಯಸ್ಸಿನ ಹುಡುಗಿರಿಗೆ ಕೊಂಚ ಮಾತ್ರದ ಸೆಕ್ಯೂರಿಟಿ, ಒಂದಷ್ಟು ಕಂಫರ್ಟ್ ಕೊಡೋದಕ್ಕೆ ಗಂಡಂದಿರೇ ಬೇಕಾಗಿಲ್ಲ. Any boy can do it. ಕಾಲೇಜ್ನಲ್ಲೇ ಯಾರನ್ನಾದ್ರೂ ಸ್ವಲ್ಪ ಹಚ್ಕೋ, 4 ಮಾತು ಜೊತೆಗೆ ಕೂತು ಆಡು, ಕಾಫಿಗೆ ಒಟ್ಟಿಗೆ ಹೋಗು, ಒಂದು ಮಿತವಾದ ಗೆಳೆತನ ರೂಢಿಸ್ಕೋ. ನೀನೇನೋ ಹಾದರ ಮಾಡಬೇಕು, ಹಿಮವಂತನಿಗೆ ದ್ರೋಹ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಬಾಯ್ ಫ್ರೆಂಡ್ ಇಟ್ಕೊಂಡು ಮಾತ್ರಕ್ಕೆ ಅದು ಹಾದರ ಅಲ್ಲ. ಜೊತೆಗಿರೋ ಹುಡುಗ ತುಂಬ ಕೇರ್ ಮಾಡ್ತಾನೆ, ಭರವಸೆ ಹುಟ್ಟಿಸ್ತಾನೆ, ಬದುಕಿಗೆ ಒಂದು ಆಸಕ್ತಿ ಮೂಡಿಸ್ತಾನೆ. ಅವನನ್ನ ನೀನು ಪ್ರೀತಿಸಬೇಕು ಅಂತ ಏನಿಲ್ಲ, ಜೊತೆಗೆ ಒಬ್ಬ ಗಂಡಸಿದ್ರೆ ಸಾಕು. ಆಲೋಚನೆ ಮಾಡು. ಇಲ್ಲದೆ ಹೋದ್ರೆ ಹಿಮವಂತನ ನೆನಪು ನಿನ್ನ MBBS ಡಿಗ್ರಿನ ನುಂಗ್ ಹಾಕತ್ತೆ. ಗ್ಲಾಸ್ನಲ್ಲಿದ್ದ ಬಣ್ಣರಹಿತ ದ್ರವ ಹೀರುತ್ತಾ ಮೆಲುದನಿಯಲ್ಲೇ ಊರ್ಮಿಳ ಮಾತನಾಡಿದ್ದಳಾದರೂ ಪ್ರಾರ್ಥನಾಳ ಹೃದಯಕ್ಕೆ ಅದು ಸಿಡಿಲು ಬಡಿದಂತೆ ಬಡಿದಿತ್ತು. ಮೊಟ್ಟ ಮೊದಲ ಬಾರಿ ಅವಳು ಊರ್ಮಿಳೆಯನ್ನ ಅಸಡ್ಡೆಯಿಂದ, ತಾತ್ಸಾರದಿಂದ, ಅಸಹನೆಯಿಂದ ನೋಡಿದ್ಲು. ಹಿಮವಂತನ ಬದಲಿಗೆ ಅವನ ಜಾಗಕ್ಕೆ, ಅವನು ಕೊಡುವಂಥದ್ದೇ ಕಂಫರ್ಟಿಗೆ ಮತ್ತೊಬ್ಬನನ್ನ ಆಯ್ದುಕೊಳ್ಳೋದ?
ದೇವರಿಗೆ ಮೋಸ ಮಾಡೋದ? ಹಿಮವಂತನ ಜಾಗಕ್ಕೆ ಮತ್ತೊಬ್ಬನನ್ನ ಕಲ್ಪಿಸ್ಕೊಂಡ್ರೇನೆ ಮಹಾ ಪಾಪವಾದೀತು. ಊರ್ಮಿಳಾ ತನ್ನನ್ನು ಅಷ್ಟೊಂದು ಅಕ್ಕರೆಯಿಂದ ನೋಡ್ಕೊಳ್ಳದೆ ಹೋಗಿದ್ದಿದ್ರೆ ಮರುಕ್ಷಣದಿಂದ ಅವಳ ಮುಖವನ್ನು ತಾನು ನೋಡ್ತಾ ಇರಲಿಲ್ಲ ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಮಾತು ಬೆಳೆಸೋದೇ ಬೇಡ ಅಂತ ಅನ್ಸಿ ಅವತ್ತು ಹೊದ್ದು ಮಲಗಿಬಿಟ್ಟಿದ್ಲು. ತಾನು ಆಡಿದ ಮಾತು ಪ್ರಾರ್ಥನಾಳಿಗೆ ರುಚಿಸಲಿಲ್ಲವೆಂಬುದು ಮರುಕ್ಷಣವೇ ಊರ್ಮಿಳೆಗೂ ಅರ್ಥವಾಗಿತ್ತು. ಆದರೆ ಯಾರಿಗೋ ನನ್ನ ಮಾತು ರುಚಿಸಲಿ ಅಂತ ನಾನು ಮಾತನಾಡೋದಿಲ್ಲ. ರುಚಿಗಿಂತ ಪ್ರಾಕ್ಟಿಕಲ್ ಆದದ್ದು ಬದುಕು. ನೀನು ಹಿಮವಂತನನ್ನ ಹೀಗೆ ಮೈಗೆಳೆದುಕೊಂಡು ಪ್ರೀತಿಸಿದ್ರೆ ಯಾರಿಗೂ ತಕರಾರಿಲ್ಲ. ಆದರೆ MBBS ಪ್ರೀತಿಗೆ ಆರಾಧನೆಗೆ ಒಲಿಯೋದಿಲ್ಲ. ಅದಕ್ಕೊಂದು ತಪಸ್ಸು ಬೇಕು. ನಿನ್ನಿಂದ ಅದು ಸಾಧ್ಯವಾಗೋದೇ ಆದರೆ ಮುನ್ನಿ, ನಿನ್ನನ್ನ ನಾನು ಇನ್ನಷ್ಟು ಪ್ರೀತಿಸ್ತೀನಿ. ನಿನ್ನ ಅಕ್ಕ ಊರ್ಮಿ. ಹಾಗಂತ ಪುಟ್ಟ ಚೀಟಿಯೊಂದರಲ್ಲಿ ಬರೆದು ಪ್ರಾರ್ಥನಾಳ ದಿಂಬಿನ ಮೇಲಿಟ್ಟು ತನ್ನ ಗ್ಲಾಸ್ನಲ್ಲಿದ್ದ ಕೊನೆಯ ಗುಟ್ಕು ಮುಗಿಸಿ ಮಲಗ್ಬಿಟ್ಟಿದ್ಲು ಊರ್ಮಿಳ. ಇವಳ ಮೇಲೆ ಮಮತೆ ಉಕ್ಕಿ ಬರೋದೇ ಈ ಕಾರಣಕ್ಕೆ ಎಂದು ಬೆಳಗ್ಗೆ ಏಳೇಳುತ್ತಿದ್ದಂತೆಯೇ ಚೀಟಿ ಓದಿಕೊಂಡ ಪ್ರಾರ್ಥನಾ ತನಗ್ತಾನೇ ಹೇಳ್ಕೊಂಡ್ಲು. ಆಮೇಲೆ ದೊಡ್ಡದೊಂದು ಹಾಳೆಯಲ್ಲಿ I love you Urmi ಅಕ್ಕ, ಸಾಯಂಕಾಲದ ಕಾಫಿಗೆ ನೀನೇ ನನ್ನ ಬಾಯ್ ಫ್ರೆಂಡು ಎಂದು ಕಣ್ಣಿನ ಗಾತ್ರದ ಅಕ್ಷರಗಳಲ್ಲಿ ಬರೆದಿಟ್ಟು ಸ್ನಾನಕ್ಕೆ ಹೊರಟೋದ್ಲು. ಅವತ್ತು ಸಾಯಂಕಾಲ ನಿಜಕ್ಕೂ ಹಿತವಾಗಿತ್ತು. ಊರ್ಮಿ ಸ್ನಾನ ಮಾಡಿ ಫ್ರೆಶ್ ಆಗಿ ಬಿಕ್ಕು ಬಿಗಿಯುವಂತಹ ತಿಳಿ ನೀಲಿ ಜೀನ್ಸ್ ತೊಟ್ಟು ಅದಕ್ಕೊಂದು ಸಡಿಲ ತೋಳುಗಳ ಕೆಂಪು ಕೆಂಪು ನಕ್ಷತ್ರವಿರುವ ಅಂಗಿ ಧರಿಸಿದ್ಲು. ತಲೆಗೂದಲು ಹರವಿದ ಬೆನ್ನು, ಕಡುಗಪ್ಪು ಚಪ್ಪಲಿಯಲ್ಲಿ ಸ್ವಲ್ಪೇ ಸ್ವಲ್ಪ ಇಣುಕುತ್ತಿದ್ದ ಪಾದ ಮತ್ತು ನಕ್ಕ ತಕ್ಷಣ ಫಳಫಳಿಸ್ತಾ ಇದ್ದ ಅಲ್ಲು. ಈ ಹುಡುಗಿಯನ್ನ ಸೃಷ್ಟಿಸುವಾಗ ಭಗವಂತ ಹಾಲಲ್ಲಿ ಕೈ ತೊಳೆದು ಕುಳಿತಿದ್ದನ ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ತಾನು ಅವಳಿಗಿಂತ ಸುಂದರವಾಗಿದ್ದೇನೆ ಎಂಬುದು ಪ್ರಾರ್ಥನಾಳಿಗೂ ಗೊತ್ತು. ಆದರೆ ಊರ್ಮಿಳೆಯ ದೇಹಕಾಂತಿ ತನ್ನ ಸುತ್ತಲಿನ ಎಲ್ಲರ ಚೆಲುವನ್ನು ಮಂಕುಗೊಳಿಸುತ್ತದೆ. ಆದರೂ ಊರ್ಮಿಳೆಯ ಬಗ್ಗೆ ತನಗೆ ಈರ್ಷ್ಯೆ ಅಂತ ಅನ್ನಿಸ್ತಾ ಇಲ್ಲ ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಕಡು ಹಸಿರು ಬಣ್ಣದ ಚೂಡಿದಾರ್ ಧರಿಸಿ ಅವಳೊಂದಿಗೆ ಹಾಸ್ಟೆಲ್ನಿಂದ ಹೊರಬಿದ್ದಳು. ಆಕಾಶದಲ್ಲಿ ಸೂರ್ಯ ಮಂಕಾಗ್ತಾ ಇದ್ದ. ಹಲೋ ಡಿಯರ್ ಎಂಬ ಸ್ವಾಗತದೊಂದಿಗೆ ಕಾರಿನ ಕದಗಳನ್ನು ತೆಗೆದ ದೇಬ್ ಅವರಿಬ್ಬರನ್ನು ಕಾರಿಗೆ ಹತ್ತಿಸಿಕೊಂಡು ಅದರ ಇಗ್ನಿಷನ್ ತಿರುವಿದ. ಕಾರಿನ ಗುರುಗುಡುವಿಕೆಯ ಜೊತೆಯಲ್ಲೇ ಸಣ್ಣ ದನಿಯ ಪಾಪ್ ಸಂಗೀತ ಪ್ರಾರಂಭವಾಗಿತ್ತು. ಯಾವಾಗ ಸೇದಿ ಮುಗಿಸಿದ್ದನೋ ಗೊತ್ತಿಲ್ಲವಾಗ್ಲಿ ಕಾರಿನ ಒಳಗೆ ಸಣ್ಣದೊಂದು ಸಿಗರೇಟಿನ ಘಮವಿತ್ತು. ಅವನ ಪೂರ್ತಿ ಹೆಸರು ವಿಪರೀತ ದೊಡ್ಡದು, ದೇಬಶಿಶು ಚಂದ್ರನಾಥ ಬಂಡೋಪಾಧ್ಯಾಯ. ಇಡೀ ಮೆಡಿಕಲ್ ಕಾಲೇಜು ಅವನನ್ನ ದೇಬ್ ಅನ್ನುತ್ತದೆ. ಚಿತ್ರದಲ್ಲಿ ಬರೆದಿಟ್ಟಂತಿದ್ದಾನೆ. ಕ್ಯಾನ್ವಾಸಿನಿಂದ ಇಳಿದು ಬಂದ ಮನ್ಮಥ, ಸದಾ ನಗ್ತಾನೆ. ಹಿಂದಿ ಹಾಡುಗಳ ನಡೆದಾಡುವ ಲೈಬ್ರರಿ. ಎರಡನೇ ಪರೀಕ್ಷೆಯಲ್ಲೇ ಇಡೀ ರಾಜ್ಯಕ್ಕೇ ಮೊದಲಿಗ. ಇಂಗ್ಲೀಷು ಅಸ್ಖಲಿತ, ಹಿಂದಿ ನಿರಾಳ, ಮನೇಲಿ ಮಾತನಾಡೋದು ಬಂಗಾಲಿಯಂತೆ. ದಾವಣಗೆರೆಗೆ ಬಂದ 6 ತಿಂಗಳಲ್ಲಿ ಕನ್ನಡದಲ್ಲಿ ಭಾಷಣ ಹೊಡೆದ ಚಾಣಾಕ್ಷ.
Prarthana is a great name. ನಿಮ್ಮ ತಂದೆ ನಿಮಗೆ ಈ ಹೆಸರಿಡೋಕ್ ಮುಂಚೆ ರವೀಂದ್ರನಾಥ ಟ್ಯಾಗೋರರ ಗೀತಾಂಜಲಿ ಓದಿದ್ರಾ ಕೇಳಿ? ಬಂಗಾಲಿಗಳು ಬಲು ಚಂದದ ಹೆಸರಿಡ್ತಾರೆ. ಕನ್ನಡದಲ್ಲಿ ಯಾರೂ ದೇವರ ಮಗು ಅಂತ ಹೆಸರಿಡಲ್ಲ. ಬಂಗಾಲಿಗಳಿಗೆ ಸಂಕೋಚ ಕಡಿಮೆ, ತಮ್ಮ ಮಗುಗೂ ದೇವ ಶಿಶು ಅಂತ ಹೆಸರಿಟ್ಬಿಡ್ತಾರೆ. <laughs> ನಗುತ್ತಲೇ ಮಾತಾಡಿದ ದೇವ್. ನಕ್ಕಾಗ ಇವನ ಕೆನ್ನೆಯ ಮೇಲೆ ಚಂದನೆಯ ಗುಳಿ ಬೀಳುತ್ತೆ ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಯಾವುದೇ ಹುಡುಗಿಯಾದರೂ ಕ್ಷಣಕಾಲಕ್ಕೆ ಮೋಹಗೊಳ್ಳಬಹುದಾದಂಥ ತರುಣ. ಹಾಗಂದುಕೊಂಡ ಮರುಕ್ಷಣದಲ್ಲೇ ನನ್ನ ಹಿಮವಂತನಷ್ಟಲ್ಲ ಅಂತ ಸೇರಿಸ್ಕೊಂಡ್ಲು. ಅಫ್ಕೋರ್ಸ್ ಹಿಮವಂತನ ಕಡೆಗೆ ತನಗಿರೋದು ಮೋಹ ಅಲ್ಲ, ಅದು ಪ್ರೀತಿ. ಅಂಥದ್ದೊಂದು ದೈವಿಕವಾದ ಪ್ರೀತಿ ಯಾರಿಗೂ ಯಾರ ಮೇಲೂ ಹುಟ್ಟೋದಿಲ್ಲ. ಕಾರ್ನಿಂದ ಇಳಿಯೋ ಹೊತ್ತಿಗೆ ನಿರ್ಧಾರ ಮಾಡಿದ್ಲು. ಆದರೆ ಇವರು ಕಾರಲ್ಲಿ ಎಲ್ಲಿಗೆ ಹೋದರು?